ಕಾಳಿಕಾಂಬಿಕೆ ಮೂಲ ರೂಪಿಣಿ ವಿಶ್ವವಂದಿತೆ ಪಾಲಿತಂದುತ ಪೂಜಿಸುತ್ತಿರಲಾದ ನಿರ್ಜನರು.
ಜಯ ನಮೋ ಕಾಳಿಕಾಂಬೆ ಶಾಂತಳಾಗಮ್ಮ ಶಾಂತಳ.
ಅಮ್ಮ ಭೀಕರ ಸ್ವರೂಪಿ, ಇನ್ನು ಮುಂದಕ್ಕೆ ಭೂಲೋಕದಲ್ಲಿ ಮಹಾಕಾಳಿಯಾಗಿ ವಿಜೃಂಭಿಸು.
ಯಾರಿಗೆ ದುರವಾರ್ತೆಯನ್ನು ಕೇಳುತ್ತಾ ಇದ್ದೇನೆ. ತಮ್ಮಂದಿರಾದ ಗಂಡುಗಲಿಯಾದ ಚಂಡಮುಂಡರುಂಡವನ್ನು ಚಂಡಿಕೆಯಾಗಿ ಭೂಮಿಯ ಮೇಲೆ ಚೆಂಡಾಡಿದರಂತೆ. ಶಿವ ಶಿವ, ನಮ್ಮಂತ ದ್ರವ್ಯರೆಲ್ಲ ನಳಿವಾಗಿ ಹೋಯ್ತಲ್ಲ, ಏನು ಮಾಡೋದು? ಸರಿ ಸರಿ, ಆಕೆಯನ್ನು ಕರೆತರಲೇಬೇಕೆನ್ನುವ ತೀರ್ಮಾನಕ್ಕಾಗಿ ಬಂದವ ನಾನಿದ್ದೇನೆ. ಅದಕ್ಕಾಗಿ ತಡ ಮಾಡು ಸರಿಯಲ್ಲ. ಉತ್ತಮವಾದ ಮಣಿರಥ ಆಯುಧ ಸಿದ್ಧವಾಗಿದೆ.
ರಕ್ತ ಬೀಜ
ರಕ್ತಬೀಜ
ಕರಣದ್ವಯಗಳಿಗೆ ಅಭಿವಾದನಗಳು. ಬ್ರಹ್ಮಾಂಡಗಟ್ಟವೇ ಬೆರೆಯಿತು ಎಂಬಂತಹ ಆರ್ಭಟ ಧನುಜ ಸೇನೆ ಉಗೆ ಉಗೆ ಎಂಬುದಾಗಿ ಜಯಘೋಷ ಮಾಡುತ್ತಾ ಇದೆ.
ಸರಿ.
ಕರವಾಳವನ್ನು ಧಾರಣೆ ಮಾಡಿಕೊಂಡು ಮಣಿನ ತಯಾರಿ ಎತ್ತ ಕಡೆಗೆ ಹೇಳು.
ಏನು ಪ್ರಭು?
ತಮ್ಮಂದಿರಾದ ಚಂಡಮುಂಡರು ಬೇಟೆಗಾಗಿ ಹೋದವರು ಕದಂಬವನದಲ್ಲಿ ಹೆಣ್ಣಪ್ಪಳು ಚಿನ್ನದ ಯಾಳು ತೂಗುವಂತಹ ದೃಶ್ಯವನ್ನು ಕಂಡರಂತೆ.
ಏನಾಯಿತು?
ಈ ವಿಚಾರವನ್ನು ಬಂದು ಹೇಳಿದ ಕ್ಷಣದಲ್ಲಿ ಯಾಕೋ ಆಕೆಯನ್ನು ಮದುವೆ ಆಗಬೇಕು, ನನ್ನ ಜೀವನ ಸಂಗಾತಿಯನ್ನು ಬೇಕೆನ್ನೋ ಆಶೆಯನ್ನು ಮಟ್ಟವನ್ನು ನಾನಿದ್ದೇನೆ.
ಈ ಪ್ರಾಯದಲ್ಲಿಯೂ ಮದುವೆ ಬಯಕೆ ನಮಗೆ ಏನೋ ಪ್ರಭು?
ಬಯಸಿದ್ದೇನೆ. ಅದಕ್ಕಾಗಿ ಸಂಧಾನಕ್ಕಾಗಿ ಸುಗ್ರೀವನನ್ನು ಕಲಿಸಿಕೊಟ್ಟಿದ್ದೇನೆ.
ಏನಾಗಿ ಹೋಯಿತು?
ಸಂಧಾನ ವಿಫಲವಾಗಿ ಹೋಯಿತು.
ಅದೇ
ಸಂಗಮವೇ ಸರಿ ಎಂದು ಪಣವನ್ನು ಧೂಮ್ರಾಕ್ಷರನ್ನು ಕಲಿಸಿಕೊಟ್ಟಿದ್ದೇನೆ.
ನೀನೇನು ಮಾಡಿದೆ? ಏನು ಫಲ ಕಂಡೆ?
ಓಂಕಾರ ದೃಷ್ಟಿಯಿಂದ ಧೂಮ್ರಾಕ್ಷರ ಸುಟ್ಟು
ಧೂಮ್ರಾಕ್ಷ ಸುಟ್ಟು ಹೋದರೆ ಆಮೇಲೆ
ಧೂಮ್ರಾಕ್ಷನಲ್ಲಿವಾಗಿ ತಮ್ಮಂದಿರಾದ ಗಂಡುಗಳಿಯಾದ ಚಂಡಮುಂಡರನ್ನು ಕಲಿಸಿಕೊಟ್ಟಿದ್ದೇನೆ.
ಪರಿಣಾಮ
ಚಂಡಮುಂಡರನ್ನು ಚಂಡಿಕೆಯಾಗಿ ಭೂಮಿಯ ಮೇಲೆ ಚೆಂಡಾಡಿದರಂತೆ.
ಚಂಡಮುಂಡರು ಅಳಿದು ಹೋದರೆ ಈಗ
ಚಂಡಮುಂಡರಲ್ಲಿದ್ದು ಹೋದರು. ಅದಕ್ಕಾಗಿ ಆಕೆಯನ್ನು ಕರೆತರುವುದಕ್ಕಾಗಿ
ತಡೆಯಿರಿ ಪ್ರಭು, ತಡೆಯಿರಿ.
ಏನು?
ನನ್ನ ಮನೋಗತ ಅಭಿಪ್ರಾಯವನ್ನು ಅರುಹುವುದಕ್ಕೆ ಅವಕಾಶ ಬೇಕಾಗಿರಿಜೀಯ ದುರ್ಜೇಶ.
ಖಂಡಿತವಾಗಿ ಅವಕಾಶ ಉಂಟು. ಏನದು?
ಯಾಕೆ ಪ್ರಭು?
ಏನು?
ಆ ಧನುಜೇಶ, ಅಡಗಡಗೆ ನಾನಾಡುವಂತಹ ಒಂದೆರಡು ಮಾತುಗಳನ್ನು ಚಿತ್ತವಿಟ್ಟು ಅವತರಿಸಬೇಕು ಹೇಗೆಂಬುದಾಗಿ ತಮ್ಮ ಸನ್ನಿಧಾನದಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ ಇದ್ದೇನೆ.
ರಕ್ತಬೀಜ ಏನದು?
ಈ ವಾಜಿಯ ಅಸ್ಥಿರವಾದ ದಾನವ ಪ್ರಪಂಚಕ್ಕೆ ಸುಸ್ಥಿರವಾದ ಸ್ಥಾನಮಾನ ಬೇಕು ಎಂಬಂತಹ ವಿಚಾರವನ್ನು ಮನಗಂಡು ವಿಸ್ತಾರವಾದ ದಾನವ ಸಾಮ್ರಾಜ್ಯವನ್ನು ಕಟ್ಟಿ ಬೆಳೆಸಿದವರು ನೀವಿದ್ದೀರಾ.
ಸರಿ.
ಶೋಣಿತಾವರುವಂತಹ ದಾನವ ವೃಕ್ಷದಡಿಯಲ್ಲಿ ನಾವೆಲ್ಲ ಸುಖ ನೆಮ್ಮದಿಯಿಂದ ಕಾಲವನ್ನು ಕಳೆಯುತ್ತಾ ಇದ್ದೇವೆ.
ಅಲ್ವೇ?
ಪ್ರಭೋ, ವಿಧಾತರ ಸೃಷ್ಟಿಯಲ್ಲಿ ಸಾಧಕನೋರ್ವ ಸಾಧನೆಯ ಮೂಲಕವಾಗಿ ಎಷ್ಟು ಎತ್ತರಕ್ಕೆ ಏರಬಲ್ಲ ಎಂಬುದನ್ನು ಲೋಕಮುಖಕ್ಕೆ ತೋರಿಸಿಕೊಟ್ಟವನೇನಿದ್ದೀಯ.
ಏನ್ ಸರಿ.
ವಿಧಾತನ ಬರಬಲ ಹರನ ಕಾರುಣ್ಯಕ್ಕೆ ಪಾತ್ರನಾದವ ನೀನು.
ಸತ್ಯ.
ಆ ಮಹಾದೇವ ಇಂದು ನಿನ್ನ ಮನೆದೇವನಾಗಿದ್ದಾನೆ.
ನಿಜ.
ಮೂರು ಲೋಕವನ್ನೇ ಅಂಕೆಲಿರಿಸಬೇಕಂತ ಉದ್ದೇಶದಿಂದ ಮರ್ತ್ಯರನ್ನು ಮೊದಲೇ ಗೆಲ್ಲಿದೆ, ಪಾತಾಳ ಸೇರಿ ಉರಗಾದಿಗಳ ಹೆಡೆ ಮೆಟ್ಟಿದೆ, ಸ್ವರ್ಗಲೋಕ ಸೇರಿ ದೇವರ್ಗಳನ್ನು ಬಡಿದು ಅಟ್ಟಿದೆ, ಮೂರು ಮೂರ್ತಿಗಳೇ ಕೈಕಟ್ಟಿ ಕುಳಿತುಕೊಳ್ಳುವ ಹಾಗೆ ಮಾಡಿಬಿಟ್ಟಿಯಲ್ಲ ಪ್ರಭು. ಸ್ವ ಸಾಮರ್ಥ್ಯದ ಮೂಲಕವಾಗಿ ಅಜನನ್ನು ಗೆದ್ದೆ, ಹರನನ್ನು ಗೆದ್ದೆ, ಹರಿಯನ್ನೂ ಗೆದ್ದೆ. ಆದರೆ ಹರಿಯ ಮಗನಾರ್ಥ ಮಾರನಲ್ಲಿ ನೀನು ಸೋತು ಹೋದಿಯ ಪ್ರಭು.
ಏನ್ ಏನಾಯ್ತು ಏನಾಯ್ತು ಈಗ?
ಇಲ್ಲವಾಗಿದ್ದರೆ ಚಂಡಮುಂಡರಾಡಿತಹ ಕೊಂಡೇಲ ಮಾತಿಗೆ ಮರುಳಾಗಿ ಕಾಡಗರ್ಭದಲ್ಲಿ ಇರುವಂತಹ ಹೆಣ್ಣು ಬರೇ ಕಾಡ ಕಾವೇರಿ ಹೇಗೆಂಬುದಾಗಿ ಬಗೆದು ಮನಸ್ಸಿ ಜನ ಶರಹತಿಗೆ ತುತ್ತಾಗಿ ಇಂದು ಕ್ರಿಮಿಯಂತೆ ವಿಲವಿಲದ ಒದ್ದಾಡುತ್ತಾ ಇರುವ ಎಲ್ಲ ಇದು ಸಾಧುವೇ ಹೇಳು.
ಏನು ಮತ್ತೇನು? ನೀನೀಗ ಆಕೆ ಬಗ್ಗೆ ಹೇಳುದ? ನೀನು ಎಷ್ಟು ಹೇಳಿದವಳು ಬರೇ ತರುಣಿಯಳು.
ಅಯ್ಯೋ,
ಕರುಣೆ
.
ದೈತ್ಯ ವರದ ಸಂಹರಿಸೂತ ತ್ರಿದಶರ ಮೊರೆಯೇ ದೈತ್ಯ ವರದ ಸಂಹರಿಸೂತ ತ್ರಿದಶರ ಮೊರೆಯೇ ತರುಣಿಯಲ್ಲವಳ ಆದಿಮಾಯೆ ದೈತ್ಯ ವರದ ಸಂಹರಿಸು ತ್ರಿದಶರ ಮೊರೆಯೇ. ಗೋಚರಿಸುವೆನು ಧನೆಯೇ, ಗೋಚರಿಸುವೆನು ಧನೆಯೇ. ಸರ್ವೇಶ್ವರಿಯಲ್ಲಿ ಮೋಹವಿರುವುದಿದು ಸರಿಯೇ,
ಇದು ಸರಿಯೇ
ಯಾವುದದು?
ಸರ್ವೇಶ್ವರಿಯಲ್ಲಿ ಮೋಹವಿರುವುದಿದು ಸರಿಯೇ.
ಪ್ರಭು?
ರಕ್ತಬೀಜ.
ದೃಶ್ಯವೂ ಸತ್ಯವಲ್ಲವಂತೆ, ಶ್ರಾವ್ಯವೂ ಸತ್ಯವಲ್ಲವಂತೆ, ಪ್ರತ್ಯಕ್ಷಕ್ಕೆ ಪ್ರಮಾಣ ಬೇಡ ಹೇಗೆಂಬುದಾಗಿ ತಿಳಿದವರು ಆಡಿದ್ದಾರೆ.
ಹಾ ಹಾ ಸರಿ.
ಕಣ್ಣಾರೆ ಕಂಡರೂ ಪರಾಂಬರಿಸಿ ನೋಡಬೇಕು ಎಂಬಂತಹ ಉದ್ದೇಶದಿಂದ ಚಂಡಮುಂಡರು ಆಡಿದಂತಹ ಮಾತುಗಳು ಸುಸಿಯೋ ದಿಟವೋ ಹೇಗುವುದಾ ತಿಳಿಯುವುದಕ್ಕೆ ಸಂಧಾನಕ್ಕೆ ಬೇಕಾಗಿ ಸುಗ್ರೀವನಿಗೆ ಕಳುಹಿಕೊಟ್ಟು ತಾವಿದ್ದೀರಾ.
ಓ
ಸಂಧಾನಕ್ಕೆ ಹೋಗಿ ಬಂದ ಆಮೇಲೆ ನನ್ನ ವೃತ್ತಾಂತವನ್ನೆಲ್ಲ ಹೇಳಿಬಿಟ್ಟ. ಆದರೆ ಅವನಿಗೆ ತಾವು ಕಟ್ಟಿದ್ದ ಪಟ್ಟವಾದ ಏನು?
ಏನ್ ಮರುಳ ಪಿಶಾಚಿ ಎನ್ನುವಂತ ಪಟ್ಟವನ್ನೇ ಕಟ್ಟಿದ್ದೇನೆ. ಏನು?
ಏನು ಪ್ರಭು, ಯಾರಿಗೆ ಮರಳು, ಯಾರಿಗೆ ಹುಚ್ಚು, ಯಾರು ಪಿಶಾಚೆಂಬುದಾಗಿ ನಾವು ಸ್ವಲ್ಪ ಯೋಚನೆ ಮಾಡಬೇಕೋ ಬೇಡವೋ?
ಯಾಕೆ? ಹಾ ಯಾವುದನ್ನು?
ಕೊಲ್ಲುವುದಕ್ಕೆ ಯಾರಿಗೆ ಯಾರಿಂದಲೂ ಸಾಧ್ಯವಾಗ್ತಾನೆ, ಆದರೆ ಕೊಂದ ಮೇಲೆ ಅದೇ ವ್ಯಕ್ತಿಯನ್ನು ಬದುಕಿಸುವುದಕ್ಕೆ ಯಾರಿಗೆ ಸಾಧ್ಯ? ಅದು ಆ ಸರ್ವಶಕ್ತಿಗೆ ಮಾತ್ರವೇ ಸಾಧ್ಯ.
ಓ
ಆಕೆ ಸಾಮಾನ್ಯಳಲ್ಲ, ನಿಗ್ರಹ ಅನುಗ್ರಹ ಶಕ್ತಿ ಸಂಪನ್ನಳಾಗಿದ್ದಾಳೆ. ಆಕೆ ವಿಚಾರವಾಗಿ ನಾನು ಅರ್ತಿದ್ದೇನೆ.
ಏನು ತಿಳಿದುಕೊಂಡಿರಿ?
ತರುಣಿ ಅಲ್ಲವಾಳಾದಿ ಮಾಯೆ.
ಮತ್ತೆ ಯಾರು?
ದೈತ್ಯವರು ನಾವು ಮಾಡುವಷ್ಟು ಅನ್ಯಾಯ ಮಾಡಿದ್ದೇವೆ. ನಮ್ಮ ಅನ್ಯಾಯದ ಭಾರ ಸಹಿಸಲಾಗದೆ ಅದು ಭೂದೇವಿ ಗೋಳು ಎಂಬುದಾಗಿ ಅಳುತ್ತಾ ಇದ್ದಾಳೆ.
ಓ, ಏನು?
ಆದ ಕಾರಣ ಆ ಭೂದೇವಿಯ ಮಾಂಗಲ್ಯದ ರಕ್ಷಣೆಗೆ ಬೇಕಾಗಿ ಆದಿಮಾಯಾದೇವಿ ಎಂದು ಧರೆಗಿಳಿದು ಬಂದವಳಿದ್ದಾಳೆ. ಉದ್ದೇಶ ದುಷ್ಟಹರಣ ಶಿಷ್ಟ ಪರಿಪಾಲನ, ದೇವತೆಗಳ ಸಂರಕ್ಷಿಸುವುದಕ್ಕೆ ಬೇಕಾಗಿ ಆದಿಮಾಯಾದೇವಿ ಎಂದು ಬಂದವಳಿದ್ದಾಳೆ.
ಓ,
ಈ ಹಿಂದೆ ಅಕಾರ ಉಕಾರ ಮಕಾರಗಳ ಮತ್ತು ಬೀಜಾಕ್ಷರಗಳು ಒಂದಾಗಿ ಅದುವೇ ಓಂಕಾರವಾಯಿತಂತೆ. ಓಂಕಾರವೇ ಮೂರು ಮೂರ್ತಿಗಳ ಆವಿರ್ಭಾವಕ್ಕೆ ಕಾರಣೀಭೂತವಾಯಿತು ಹೀಗೆಂಬುದಾಗಿ ನಾವೆಲ್ಲ ನಂಬಿಕೊಳ್ಳುವಂತಹ ಸತ್ಯವಾಗಿದೆ. ಆದ ಕಾರಣ ಅಂತಹ ಸರ್ವೇಶ್ವರಿಯಲ್ಲಿ ಮೋಹವನ್ನು ನಿಲ್ಲಿಸುವುದು ತಮಗಿದು ಭೂಷಣವೇ ಪ್ರಭು.
ಏನು? ರಕ್ತನಾಥ, ನಾನು ಕೂಡ ಇಷ್ಟು ಛಲವನ್ನು ನೀಡುವುದಕ್ಕೆ ಬಲವಾದ ಕಾರಣ ಕಲಿಸಿಕೊಟ್ಟಂತಹ ಸುಗ್ರೀವನ ಆಕೆ ಹೇಳಿದೇನು, ಬಾಲ್ಯದಲ್ಲೂ ಬಲವಂತೆ, ಅದು ಕೂಡ ಕತ್ತಿ ಕಾಳಗ.
ಓ, ಏನು ಏನೆಂದು? ಇರಲಿಯಪ್ಪ.
ಕತ್ತಿ ಕಾಳಗದಲ್ಲಿ ಯಾರು ನನ್ನನ್ನು ಗೆಲ್ಲುತ್ತಾರೆ ಅವರ ಕೊರಳಿಗೆ ಸುಮಮಾಲೆಯನ್ನು ಹಾಕುತ್ತೇನೆ ಎಂಬುದಾಗಿ. ಮತ್ತೆ ಹೇಳಿದ್ದೇನು, ಚುಂಬನಾಗಲಿ ಪ್ರತ್ಯಕ್ಷ ಚಂಬವೇ ಧರೆಗಿಳಿದು ಬಂದರು, ಕುಂಬಿನಿಯಲ್ಲಿ ಬಿಡೇನೆಂಬುದಾಗಿ ಛಲವನ್ನು ನೀಡಿದ್ದಾರೆ.
ಏನೆಂದು?
ಕಾಡಿದಂತ ಬಡ ಹುಡುಗಿಗೆ ಅಷ್ಟು ಛಲವಿರುವಾಗ ಮೂರು ಲೋಕವನ್ನು ಗೆದ್ದಂತ ಶುಂಭನಿಗೆ ಎಷ್ಟು ಛಲವಿರಬೇಕು.
ನಿಮ್ಮ ಛಲದ ಪರಿಣಾಮ ಏನು ಮಾಡಿದಿರಿ?
ಅದಕ್ಕಾಗಿ ಆಕೆಯನ್ನು ಕರೆತರುವುದಕ್ಕಾಗಿ ಧೂಮ್ರಲೋಚನನ್ನು ಕರೆಸಿಕೊಟ್ಟವ ನಾನಿದ್ದೇನೆ.
ಸಾಮಾನ್ಯನೇ ಆತ.
ಅಪ್ರಯೋಜಕವಾಗಿ ನೀನು, ಅಪ್ರಯೋಜಕವಾಗಿ ನೀನು ಯಾವ ಲೇಖಕ್ಕೆ ದೈತ್ಯಾನ್ವಯನು, ಯಾವ ಲೇಖಕ್ಕೆ ದೈತ್ಯಾನ್ವಯನು. ಆ ಆ
ಪ್ರಭೋ, ಆಕೆಯನ್ನು ಮದುವೆಯಾಗಿಯೇ ಸಿದ್ಧ ಎಂಬ ಕಾರಣಕ್ಕೆ ಬೇಕಾಗಿ ಕರೆ ತರುವುದಕ್ಕೆ ಬೇಕಾಗಿ ಧೂಮ್ರಾಕ್ಷರನ್ನೇ ಕಳುಹಿಕೊಟ್ಟು ತಾವಿದ್ದೀರಾ.
ಕಳುಹಿಕೊಟ್ಟಿದ್ದೇನೆ.
ಅಲ್ಪನೆ ಧೂಮ್ರಲೋಚನ ವಿಶೇಷವಾದಂತಹ ವರಬಲ ಅವನಲ್ಲಿ ಇತ್ತು.
ಏನು?
ತನ್ನ ಕಣ್ಣುಗಳಿಂದ ಹೊರಟಂತಹ ವಿಷ ಜ್ವಾಲೆ ಮೂಲಕವಾಗಿ ವಿರೋಧಿಗಳನ್ನು ಕ್ಷಣ ಮಾತ್ರದಲ್ಲೇ ಸುಟ್ಟು ಸುಡುಕರಿ ಮಾಡಬಲ್ಲನಂತೆ. ಆದರೆ ಅವನಾಟ ಅವಳ ಸಮ್ಮುಖದಲ್ಲಿ ನಡೆಯಲಿಲ್ಲ. ಒಂದೇ ಒಂದು ಹುಂಕಾರಕ್ಕೆ ಧೂಮ್ರಾಕ್ಷ ಭಸ್ಮೀಭೂತನಾಗಿ ಹೋದ ಎಂಬಂಥ ವಿಚಾರ ತಾವು ಅರಿತವರು, ಆ ಬಳಿಕ ಚಂಡಮುಂಡರು ಒಂದು ಕಾಲದಲ್ಲಿ ನಿಮ್ಮ ಶೌರ್ಯಕ್ಕೆ ಸವಾಲನ್ನು ಇತ್ತವರು.
ತಿಳಿದುಕೊಂಡಿದ್ದೇನೆ.
ಆದ ಕಾರಣವೇ ಹತ್ತಿರಕ್ಕೆ ಕರೆದು ತಮ್ಮನ್ನು ನಿಮ್ಮಂತಹ ಪ್ರೀತಿಯಿಂದ ಅರ್ಥಾಸರ ಕೊಟ್ಟು ಸ್ವಾಗತ ಮಾಡ್ತಾವಲ್ಲವೇ. ಯೋನಿಜರಿಂದಲಿ ಹಾನಿ ಇಲ್ಲದವರ ವಾಣೇಶ್ವರ ಧನ್ಯಾತ್ಮರಾಗಿದ್ದಾರೆ. ಏನಾಗಿ ಹೋಯಿತು ಪ್ರಭು?
ಏನಾಯ್ತು?
ಆಕೆಯನ್ನು ಕಂಡಾಕ್ಷಣ ಅವರ ಬ್ರಹ್ಮಚರ್ಯ ನಷ್ಟವಾಗಿ ಹೋಯಿತು. ಮನೋವೇಗ ಸಡಲಗೊಂಡಿತ್ತು. ಕೈಯ ಗದಾದಂಡ ಆಕೆಯ ಕೈವಶವಾಯಿತು. ಅದುವೇ ಹೊತ್ತಿಗೆ ಸರಿಯಾಗಿ ಆ ಮಹಾಮಾತೆ ಚಂಡಿಕೆಯಾಗಿಯೋ ಕಾಳಿಯಾಗಿಯೋ ಗೋಚರಕ್ಕೆ ಬಂದು ಚಂಡಮುಂಡರ ಶಿರಗಳನ್ನು ತರೆದು ಭೂಮಿ ಮೇಲೆ ಚಂಡಾವಟ್ಟನೆ ಆಡಿಬಿಟ್ಟಳಂತೆ. ರಾಜರಾಜೇಶ್ವರಿಯಾಗಿ ಮೆರೆದಳಂತೆ.
ಓ, ಏನದು?
ನಿಮ್ಮಲ್ಲಿ ಕೇಳ್ತೇನೆ, ಗಾಳಿಯೊಡನೆ ಗುದ್ದಾಟ ಸರಿಯೇ?
ಯಾವತ್ತು ಸರಿಯಲ್ಲ, ನಾನು
ಬೆಂಕಿಯೊಡನೆ ಚೆಲ್ಲಾಟ ಸರಿಯೇ?
ಮಾಡಲೇಬಾರದು.
ತನ್ನ ತಲೆಗಟ್ಟಿಬಿಟ್ಟೆಂಬ ಕಾರಣಕ್ಕೆ ಬೇಕಾಗಿ ಹೋಗಿ ಬಂಡೆ ಕಲ್ಲಿಗೆ ಜಜ್ಜಿವೆಂದಾದ್ರೆ ಮಂಡೆ ಪುಡಿ ಪುಡಿ ಆಗ್ಲಿಕ್ಕಿಲ್ವೋ?
ಅಲ್ವೇ?
ಆಕೆಯ ವಿಚಾರವಾಗಿ ಸಂಪೂರ್ಣವಾಗಿ ಅರಿತವರು ತಾವಿದ್ದೀರಾ. ಮತ್ತು ಆಕೆಯನ್ನೇ ಮದುವೆಯಾಗಬೇಕು ಎಂಬಂತಹ ಹಠ ಮಾಡುತ್ತಾ ಇದ್ದೀರಲ್ಲ, ಇದರ ಪರಿಣಾಮ ಏನಾಗಿ ಹೊರಿತು?
ಏನಾಯ್ತು?
ಯಮನಾಲಯಕ್ಕೆ ಹೋಗುವುದಕ್ಕೆ ದಾರಿಯನ್ನು ತಾವೇ ಕಂಡುಕೊಂಡು ಹಾಗಾಗಿ ಹೊರಿತು. ಆದ ಕಾರಣ ಎಚ್ಚರ ವಹಿಸಿ ಜಾಗೃತರಾಗಿ ಕಾರ್ಯಪ್ರವೃತ್ತರಾಗಿ.
ಹಾಗಾದ್ರೆ ನಿನ್ನ ಮನದ ಅಭಿಪ್ರಾಯಗಳೇನು? ಅದು ಬೇಕು ನನಗೆ.
ಪ್ರಭು,
ಬಿಡು ಮನದ ಮೂರ್ಖತೆಯ
ಬಿಡು ಮನದ ಮೂರ್ಖತೆಯ
ಚರಣಕ್ಕೆ ಭಕ್ತಿಯಿಂದಲೇ ಒಡಮರುದ
ಐದಗದ
ಚರಣಕ್ಕೆ ಭಕ್ತಿಯಿಂದಲೇ ಒಡಮರುದ ತಡೆದವರ ಕಾರುಣ್ಯದಲ್ಲಿ ರಾತ್ರಿಯಲ್ಲಿ ವರದ ಕರದಲ್ಲಿ
ಜಡಜ ಪೀಠನ
ಜನಜ ವರದ ಕರದಲ್ಲಿ ಮನೆದೊಂದು ಕಮಲು ಬಾಳುವ ಎನ್ನುತ್ತಲೇ ನುಡಿಯ ನೀತಿಯ ಬಿಡು ಮನದ ಮೂರ್ಖತೆಯ.
ಬಿಡು ಓ ಪ್ರಭು, ಸಭೆಯಲ್ಲಿ ಎಲ್ಲಿ ನೋಡಿದ್ರು ಗುಲ್ಲೇ ಗುಲ್ಲೆ.